ನನ್ನ ಹೆಸರು ವೈದ್ಯನಾಥನ್, ವಯಸ್ಸು 62. ಕೈಕಾಲು ನೋವು, ಮಂಡಿ ನೋವು, ಇದರಿಂದಾಗಿ ನನ್ನ ಜೀವನ ನರಕ ಆಗಿತ್ತು. ಸಂಪೂರ್ಣ ನೋವು ಅನುಭವಿಸ್ತಾ ಇದ್ದೆ. ಇದನ್ನ ತೋರಿಸ್ತಾ ಇರೋ ಡಾಕ್ಟ್ರೇ ಇಲ್ಲ. ಊರಿಂದ ಮೊಮ್ಮಕ್ಕಳು ಬಂದ್ರೆ ಎತ್ಕೊಳ್ಳೋಕ್ಕೂ ಆಗ್ತಾ ಇರಲಿಲ್ಲ. ನಾನು ಹಾಸ್ಪಿಟಲ್ಗೂ ಕೂಡ ಹೋಗಿ ಬಂದೆ. ಹೋಗಿ ಬಂದಾಗ ಪ್ರತಿಯೊಬ್ಬರು ಕೂಡ ಆ ರೀತಿ ಮಾಡು, ಈ ರೀತಿ ಮಾಡು ಅಂತ ಹೇಳ್ತಿದ್ರು. ಸರಿ ಅಂತ ಹೇಳಿ ಮಾತ್ರೆ ಔಷಧಿ ಎಲ್ಲ ಕೊಟ್ಟರು. ಇದು ಯಾವುದಕ್ಕೂ ಕೂಡ ನೋವು ಕಡಿಮೆ ಆಗ್ಲೇ ಇಲ್ಲ. ಆ ರೀತಿಯಾಗಿತ್ತು ನೋವು. ಇದೇ ರೀತಿ ಇರುವಾಗ ನಾನ್ ಪಡೋ ಕಷ್ಟನ ನೋಡಿ ನನ್ನ ಮಗನೇ ಬಂದು ಈ ದುರಂದರ್ ಜಾಯಿಂಟ್ ಪೇನ್ ಅನ್ನೋದನ್ನ ಕೊಟ್ಟ. ಇದನ್ನ ತಗೊಂಡು ನಾನು ಎಲ್ಲ ಕಡೆನೂ ಕೂಡ ಇದನ್ನ ಹಚ್ಕೋತೇನೆ. ಆಗ ಸ್ವಲ್ಪ ಬಿಸಿ ಆಗೋ ತರ ಒಂದು ಆವಿ ಬರೋ ತರ ಅನ್ಸುತ್ತೆ. ಅಷ್ಟೊಂದು ಚೆನ್ನಾಗಿತ್ತು. ಯಾವುದೇ ಒಂದು ಮಾತ್ರೆಗೂ ಕೂಡ ಜಗದೇ ಇರೋ ನೋವು ಈ ದುರಂದರ್ ಆಯಿಲ್ ಹಚ್ಚಿದಾಗ ಈ ನೋವು ಇದರಿಂದ ಹೋಗಿದ್ದು ನನಗೆ ತುಂಬಾನೇ ಆಶ್ಚರ್ಯ ಅನ್ನಿಸ್ತು. ಇದರ ಜೊತೆಗೆ ನಾನೊಂದು ಬಟನ್ ಚಪ್ಪಲ್ ಕೂಡ ಹಾಕೊಂಡೆ. ಅದನ್ನ ಪ್ರತಿದಿನ ಒಂದು 10 ನಿಮಿಷ ಹಾಕೊಂಡು ಒಂದು 10-15 ದಿನ ನಡೆದೆ. ಆ ಕಾಲ್ ನೋವು ಕಾಲಿಂದ ಹಿಡಿದು ತಲೆವರೆಗೂ ಏನಿತ್ತು ಅದು ಸಂಪೂರ್ಣವಾಗಿ ಹೋಯ್ತು. ಇವತ್ತಿಗೂ ಕೂಡ ಯಾವುದೇ ರೀತಿಯ ಕಾಲ್ ನೋವು, ಕೈ ನೋವು ಇಲ್ದಿರೋದಕ್ಕೆ ಒಂದು ಕಾರಣ ಏನಿದೆ, ಈ ದುರಂದರ್ ಆಯಿಲ್ ಆಕ್ಯುಪಂಚರ್ ಚಪ್ಪಲಿಂದಾನೆ.
ಜಾಯಿಂಟ್ ಪೈನ್ ಬರೋದಕ್ಕೆ ತುಂಬಾ ಕಾರಣಗಳಿವೆ. ಮುಖ್ಯವಾದ ಕಾರಣ ಮಾತ್ರ ಹೇಳ್ತೀನಿ. ಸಾಮಾನ್ಯವಾಗಿ ವಯಸ್ಸಾಗ್ತಾ ಆಗ್ತಾ ಈ ಜಾಯಿಂಟ್ ಪೈನ್ ತೊಂದರೆ ಶುರುವಾಗುತ್ತೆ. ಹೆಂಗೆ ಅಂತ ಕೇಳಿದ್ರೆ, ನಾವು ವಯಸ್ಸಲ್ಲಿರ್ಬೇಕಾದ್ರೆ ನಮ್ಮ ಮೂಳೆಗಳಲ್ಲಿ ಸಿನೋಫಿಷಿಯನ್ ಗ್ಲೂ ಅನ್ನೋ ಒಂದು ದ್ರವ ಇನ್ಕ್ರೀಸ್ ಆಗುತ್ತೆ. ಅದು ಸಾಮಾನ್ಯ. ಏಜ್ ಆಗ್ತಾ ಆಗ್ತಾ ನೋಡಿದ್ರೆ ಆ ದ್ರವದಲ್ಲಿರೋ ಶಕ್ತಿ ಬಂದು ಕಡಿಮೆ ಆಗ್ತಾ ಹೋಗುತ್ತೆ. ಇದರಿಂದನೇ ನಮ್ಮ ಕೈ, ಕಾಲು, ಭುಜ, ಮೊಣಕೈಗಳಲ್ಲೆಲ್ಲ ಒಂಥರ ಉರಿ ಸ್ಟಾರ್ಟ್ ಆಗುತ್ತೆ. ಆ ಉರಿನೇ ಜಾಯಿಂಟ್ ಪೈನ್ ಆಗುತ್ತೆ. ಆದರೆ ಇವಾಗಿರೋ ಪರಿಸ್ಥಿತಿಯಲ್ಲಿ ಚಿಕ್ಕ ಮಕ್ಕಳಿಗೆ ಚಿಕ್ಕ ವಯಸ್ಸಲ್ಲೇ ಈ ಪ್ರಾಬ್ಲಮ್ ಬರುತ್ತೆ. ಅವರು ಸರಿಯಾದ ಔಷಧಿ ತಗೊಂಡೇ ಇರೋದ್ರಿಂದನೇ ನಡೆಯೋಕ್ಕೆ ಆಗದಿರೋ ಥರ ಈ ಸಮಸ್ಯೆ ದೊಡ್ಡದಾಗಿ ತುಂಬ ತೊಂದರೆ ಆಗೋಗುತ್ತೆ. ಆಮೇಲೆ ತುಂಬ ದೂರ ಬೈಕು, ಕಾರ್ ಓಡಿಸೋದು, ಸಿಸ್ಟಮ್ ಮುಂದೆ ಕುತ್ಕೊಂಡು ತುಂಬ ಹೊತ್ತು ವರ್ಕ್ ಮಾಡೋದು, ರೆಸ್ಟೇ ಇಲ್ದಂಗೆ ಡೇ ಟೈಮ್ ಸ್ಟ್ಯಾಂಡಿಂಗಲ್ಲೇ ಕೆಲಸ ಮಾಡೋದು, ಇದೆಲ್ಲಾನು ನಮ್ಮ ದೇಹದೊಳಗಿರೋ ಮೂಳೆಗಳಿಗೆ, ಜಾಯಿಂಟ್ಗಳಿಗೆ ಬಲಹೀನ ಮಾಡುತ್ತೆ.
ಈಗ ದುರಂದರ್ ಜಾಯಿಂಟ್ ಪೇನ್ ಆಯಿಲ್ 2+1 ಆಫರ್ ಅಲ್ಲಿ ಆಕ್ಯುಪಂಚರ್ ಚಪ್ಪಲ್ ಜೊತೆ ನಿಮಗೆ ಬರುತ್ತದೆ. ನನ್ನ ಹೆಸರು KSG Venkatesh. ನನ್ನ ನೀವು ಸಾಕಷ್ಟು ಸಿನಿಮಾದಲ್ಲಿ, ಸೀರಿಯಲ್ಗಳಲ್ಲಿ ನೋಡಿರ್ತೀರಾ, ನೋಡ್ತಾನೆ ಇದ್ದೀರಾ. ಈಗ ಎಲ್ಲರ ಜೀವನದಲ್ಲಿ ನಡೆಯುವಂತ ಒಂದು ವಿಷಯದ ಬಗ್ಗೆ ನಿಮ್ಮ ಹತ್ರ ಮಾತಾಡ್ತೀನಿ. ನಾವು ಚಿಕ್ಕ ವಯಸ್ಸಲ್ಲಿ ಚಿಕ್ಕವರೇ ಆಗಿದ್ದಾಗ ಸಾಕಷ್ಟು ಜಾಗದಲ್ಲಿ ಆಟಗಳನ್ನ ಆಡಿರ್ತೀವಿ, ಬಿದ್ದಿರ್ತೀವಿ, ಸಾಕಷ್ಟು ಕಡೆ ಹೋಗಿರ್ತೀವಿ. ಆದ್ರೆ ಬೆಳೀತಾ ಇದ್ದಂಗೆ ನಮಗೆ ಬುದ್ಧಿ ಬಂದಾಗ ಯಾವ ಜಾಗಕ್ಕೆ ನಾವು ಸಂತೋಷವಾಗಿ ಹೋಗ್ಬೇಕು, ಯಾವ ಜಾಗದಲ್ಲಿ ನಾವು ಸಂತೋಷವಾಗಿ ಆಟ ಆಡ್ಬೇಕೋ ಅದೇ ಜಾಗಕ್ಕೆ ಹೋಗೋದಕ್ಕೆ ಒಂದು ಊರ್ಗೋಲ್ ಬೇಕಾಗುತ್ತೆ. ಇದಕ್ಕೆಲ್ಲ ಏನ್ ಕಾರಣ? ಕೀಲು ನೋವು, ಬೆನ್ನೋವು, ಮೂಳೆ ಸವಿಯೋಕೆ. ಅದಕ್ಕೆ ನಾವು ಸಾಕಷ್ಟು ಮಾತ್ರೆ ಎಲ್ಲ ತಿಂತೀವಿ. ನೋವು ಕಡಿಮೆ ಆಗುತ್ತಾ? ಇಲ್ಲ, ತುಂಬಾ ಕಡಿಮೆನೆ. ಬದಲಾಗಿ ಆ ಮಾತ್ರೆಗಳಿಂದ ನಮಗಿನ್ನೂ ಹೆಚ್ಚು ಬಾಧೆನೇ ಇರುತ್ತೆ. ಸರ್, ಇದಕ್ಕೇನ್ ಪರಿಹಾರ? ಅದನ್ನ ಹೇಳೋಕೆ ಅಲ್ವಾ ನಾನು ಬಂದಿರೋದು. ದುರಂದರ್ ಜಾಯಿಂಟ್ ಪೇನ್ ಆಯಿಲ್.